ಇತಿಹಾಸದಲ್ಲಿ ಒಂದು ಅದ್ಭುತ ಘಟನೆ ನಡೀತು, ನೀವೆಲ್ಲ ಇದನ್ನು ಕೇಳಲೇಬೇಕು. ಅಂದ್ರೆ ಒಂದು ಸಣ್ಣ just breath of an anger, ಒಂದು ಸಣ್ಣ ಕೋಪ ಎಷ್ಟು ಕೆಲಸ ಮಾಡ್ತು, ಎಷ್ಟು ಹೀನಾಯವಾಗಿ ಬದುಕು ಕಟ್ಟಿಕೊಡ್ತೈತಿ ಅಂದ್ರ, ನೀವು ಇತಿಹಾಸದಲ್ಲಿ ಒಂದು ಘಟನೆ, it is very interesting story. ಶಂಕರಾಚಾರ್ಯರಿದ್ರು, ಮಂಡನ ಮಿಶ್ರ ಅಂತ ಒಬ್ಬರಿದ್ರು. ಮಂಡನ ಮಿಶ್ರ ಈ ಷಡ್ ದರ್ಶನಗಳಂತ ಬರ್ತಾವ, ಬಹಳ ದೊಡ್ಡ ಕತಿ ಹೇಳಕ್ ಹೋಗೋದಿಲ್ಲ, ಸುಮ್ಮನೆ ಸಣ್ಣ ಸಂಕ್ಷಿಪ್ತ ಹೇಳ್ತೀನಿ ನಿಮಗೆ. ಕೋಪ ಹೆಂಗ ಮಾಡ್ತೈತಿ ಮನುಷ್ಯಗ. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು, ಯುವ ಸನ್ಯಾಸಿಗಳು. ಮಂಡನ ಮಿಶ್ರ ಅವರು ಪೂರ್ವ ಮೀಮಾಂಸಕರಂದ್ರೆ ಕರ್ಮ ಸಿದ್ಧಾಂತವನ್ನು ಹೇಳುವವರು. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಹೇಳುವವರು, ಉತ್ತರ ಮೀಮಾಂಸೆ. ಮಂಡನ ಮಿಶ್ರ 60-70 ವರ್ಷ ವಯಸ್ಸವರಿಗೆ, ಅವರು ಕರ್ಮ ಮೀಮಾಂಸೆಯನ್ನು ಹೇಳ್ತಿದ್ರು, ಪೂರ್ವ ಮೀಮಾಂಸೆ ಹೇಳ್ತಿದ್ರು. ಅವರು ಮಂಡನ ಮಿಶ್ರ ಹೇಳೋದಕ್ಕೆ ಕರ್ಮ ಸಿದ್ಧಾಂತ ಅಂತಿದ್ರು, ಶಂಕರರು ಹೇಳೋದಕ್ಕೆ ಜ್ಞಾನ ಸಿದ್ಧಾಂತ ಅಂತಿದ್ರು. ಅವರಿಬ್ಬರ ಮಧ್ಯದೊಳಗ ಮುಕ್ತಿಗೆ ಕರ್ಮ ಮೂಲ ಅಂತ ಮಂಡನ ಮಿಶ್ರ, ಮುಕ್ತಿಗೆ ಜ್ಞಾನ ಮೂಲ ಅಂತ ಶಂಕರರು. ಇಬ್ಬರಿಗೆ ಚರ್ಚಾಕೂಟ ನಡೀತು. ಚರ್ಚಾಕೂಟ ನಡೆದಾಗ ಶಂಕರನೂ ದೊಡ್ಡ ಜ್ಞಾನಿ, ಮಂಡನ ಮಿಶ್ರನೂ ಬಹಳ ದೊಡ್ಡ ಜ್ಞಾನಿ. ಅವರಂಥ ಜ್ಞಾನಿಗಳೇ ಇಡೀ ಭಾರತದ ಇತಿಹಾಸದಲ್ಲಿ ಇರಲಿಲ್ಲ. ಶಂಕರ ಮಂಡನ ಮಿಶ್ರ ಇಬ್ರು ವಾದಕ್ಕೆ ಕೊಳುತರು. ಮಂಡನ ಮಿಶ್ರ 60 ವರ್ಷದ ಮನುಷ್ಯ ಅಲ್ಲ. ಅವ ಅಂತಾನ, ನೀನು ಯಾರಿಗೆ ಬೇಕು ಅವ್ರಿಗೆ ಆಯ್ಕೆ ಮಾಡ್ಕೋ. ಈ ಮ್ಯಾಚ್ ನಡೆದಿರ್ತೈತಿ, ಚರ್ಚಾಕೂಟ ನಡೀತಂದ್ರೆ ಸೋಲ್ ಯಾರಿಗಾತು ಗೆಲುವ ಯಾರಿಗಾತು ಅಂತ ಹೇಳಕ್ ಒಬ್ರು ಅಂಪೈರ್ ಬೇಕಲ್ಲ. ಇವರಿಬ್ಬರು ಚರ್ಚಾಕೂಟ ಇತ್ತಲ್ಲ, ಇದಕ್ಕೆ ಮೊದಲ ಕಂಡೀಷನ್ ಏನು ಅಂದ್ರ, ಶಂಕರ ಸನ್ಯಾಸಿ, ಮಂಡನ ಮಿಶ್ರ ಸಂಸಾರಿ. ಅವನ ಹೆಂಡತಿ ಹೆಸರು ಉಭಯ ಭಾರತಿ. ಶಂಕರರು ಸನ್ಯಾಸಿಗಳು, ಮಂಡನ ಮಿಶ್ರ ಸಂಸಾರಿ. ಇವರಿಬ್ಬರ ಒಂದು ಚರ್ಚಾಕೂಟ ನಡೀತಲ್ಲ, ನಿರ್ಣಯ ಕಂಡೀಷನ್ ಏನು ಅಂದ್ರ, ಶಂಕರರು ಈ ಚರ್ಚಾಕೂಟದೊಳಗೆ ಸೋತ್ರು ಅಂದ್ರ ಸನ್ಯಾಸಿಯಾದ ಶಂಕರ ಗೃಹಸ್ಥ ಮದುವೆ ಮಾಡ್ಕೋಬೇಕು. ಅಕಸ್ಮಾತ್ ಮಂಡನ ಮಿಶ್ರ ಸೋತ್ನು ಅಂದ್ರ ಅವ ಗೆದ್ರ, ಮಂಡನ ಮಿಶ್ರ ಅಕಸ್ಮಾತ್ ಸೋತ್ನು ಅಂದ್ರ ಸಂಸಾರ ತ್ಯಾಗ ಮಾಡಿ ಅವ ಸನ್ಯಾಸಿ ಆಗ್ಬೇಕು. ಶಂಕರರು ಸೋತ್ರು ಅಂದ್ರ ಮದುವೆ ಮಾಡಿಕೊಂಡು ಗೃಹಸ್ಥರಾಗಬೇಕು. ಸಂಸಾರಿಯಾದಂಥ ಮಂಡನ ಮಿಶ್ರ ಸೋತ ಅಂದ್ರ ಅವ ಸಂಸಾರ ತ್ಯಾಗ ಮಾಡಿ ಸನ್ಯಾಸಿ ಆಗಬೇಕು. ಮಂಡನ ಮಿಶ್ರ ಹೇಳ್ದ, ನಾವಿಬ್ರು ಜ್ಞಾನಿಗಳದೀವಿ, ರೆಫ್ರಿಗೆ, ಅಂಪೈರ್ಗ, ನಿರ್ಣಾಯಕರಿಗೆ ನೀನ ಆಯ್ಕೆ ಮಾಡ್ಕೊ ಅಂತ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಶಂಕರ ಯಾರನ್ನ ಆಯ್ಕೆ ಮಾಡ್ಕೊಂತಾನ ಅಂದ್ರ ಮಂಡನ ಮಿಶ್ರನ ಹೆಂಡತಿಯಾದಂಥ ಉಭಯ ಭಾರತಿ ಇದಕ್ಕೆ ಅಂಪೈರ್ ಆದ್ಲು.
ಹೆಂಗದ ಹೇಳಿ, ಅಕಸ್ಮಾತ್ ಗಂಡ ಸೋತಾನ ಅಂತ ಡಿಕ್ಲೇರ್ ಮಾಡಿಬಿಟ್ರೆ ಆಕಿ ಗಂಡನ ಕಳ್ಕೊಬೇಕಾಗ್ತ. ಅಕಸ್ಮಾತ್ ಶಂಕರನ ಪರವಾಗಿ ಮಾಡಿದ್ರೆ ಈಕಿ ಭೇದ ಮಾಡ್ಯಾಳ, ಒನ್ ಸೈಡೆಡ್ ಅಂಪೈರಿಂಗ್ ಅಂತ ಅಪವಾದ ಬರ್ತೈತಿ ಲೋಕದೊಳಗ. ಇಬ್ಬರಿಗೆ ಚರ್ಚೆ ನಡೀತು. ಉಭಯ ಭಾರತಿ ನೋಡಿ ಆಕೆ ಹೆಸರು. ಈ ಕಡೆ ಸಿಂಹಾಸನದ ಮೇಲೆ ಶಂಕರ ಕುಂತ, ಈ ಕಡೆ ಸಿಂಹಾಸನದ ಮೇಲೆ ಮಂಡನ ಮಿಶ್ರ ಕುಳಿತರು. ಉಭಯ ಭಾರತಿ ಇಬ್ಬರು ಕೊರಳೊಳಗೆ ಒಂದೊಂದು ಸರ ಹಾಕಿಸಿ ಚರ್ಚಾಕೂಟ ಶುರು ಆತು. ಈ ಕಡೆ ಶಂಕರ, ಈ ಕಡೆ ಮಂಡನ ಮಿಶ್ರ. ದೊಡ್ಡ ಪಂಡಿತರ ಸಭೆ ನಡೀತಿತ್ತು. ಪಂಡಿತರೆಲ್ಲ ಕುಳಿತಿದ್ರು ದೊಡ್ಡ ಸಭೆಯೊಳಗೆ. ಏನು ಶಂಕರ 10 ಶ್ಲೋಕಗಳನ್ನು ಹೇಳ್ತಿದ್ದ, ಮಂಡನ ಮಿಶ್ರ 10 ಶ್ಲೋಕ ಹೇಳ. ಇವ 10 ಶ್ಲೋಕ ಹೇಳಿದ್ರೆ ಇವ 20 ಶ್ಲೋಕಗಳು ಹೇಳ. 1 ತಾಸು, 2 ತಾಸು, 3 ತಾಸು, 4 ತಾಸು ಆತು. ಪಂಡಿತರಿಗೆ ದಿಕ್ಕ ತಪ್ಪುತ್ತು. ಯಾಕಂದ್ರೆ ಇಡೀ ಭಾರತದಲ್ಲಿಯೇ ಇವರಿಬ್ಬರಷ್ಟು ದೊಡ್ಡ ಜ್ಞಾನಿಗಳು ಪಂಡಿತರಾಗಿನ ಕಾಲಕ್ಕೆ ಯಾರೂ ಇರಲಿಲ್ಲ. ಇಷ್ಟು ಚರ್ಚಾ ತುರ್ಸಕ್ ಹೋತಲ್ಲ, ಪಂಡಿತರು ಬರೇ ತೆಲಿಗೆ ತೂಗ್ತಿದ್ರು. ಇವ 10 ಹೇಳಿದ್ರೆ ಇವ 20 ಶ್ಲೋಕ, ಇವ 20 ಹೇಳಿದ್ರೆ ಇವ 30 ಶ್ಲೋಕ ಹೇಳ್ತಿದ್ರು. ಹಿಂಗೆ ಹೇಳು ಹೊತ್ನ್ಯಾಗ ಉಭಯ ಭಾರತಿ ಸ್ಟಾಪ್ ಅಂದ್ಲಕ್ಕಿ. ಗಂಡಗೆ ಹೇಳ್ತಾಳೋ ಮಂಡನ ಮಿಶ್ರಾಗ, ನೀನು ಸೋತೆ ಈ ಚರ್ಚಾಕೂಟದಲ್ಲಿ. ಎಲ್ಲರಿಗೆ ಆಶ್ಚರ್ಯ ಆತು. ಅಲ್ಲ, ಪಂಡಿತರಿಗೆ ಏನ್ ಇವ 10 ಹೇಳಿದ್ರೆ ಇವ 20 ಶ್ಲೋಕ ಹೇಳ್ತಾನ, ಇವ 20 ಹೇಳಿದ್ರೆ ಅವ 20 ಶ್ಲೋಕ ಹೇಳ್ತಾನ, ನೀ ಸೋತೆ ಅಂತ ಹೆಂಗ್ ಡಿಕ್ಲೇರ್ ಮಾಡ್ದಿ ನನಗಂತ ಮಂಡನ ಮಿಶ್ರ ಗಂಡ ಕೇಳ್ತಾನೆ ಹೆಂಡತಿಗೆ. ಅವಾಗ ಉಭಯ ಭಾರತಿ ಆಕೆ ಹೆಸರು. ಉಭಯ ಭಾರತಿ ಅಂದ್ರ ಆಕೆಗೆ ಎರಡೂ ಗೊತ್ತಿತ್ತು, ಪೂರ್ವ ಮೀಮಾಂಸೆನೂ ಗೊತ್ತಿತ್ತು, ಉತ್ತರ ಮೀಮಾಂಸೆ ಎರಡರಲ್ಲಿಯೂ ಬಲ್ಲಿದಳಾಗಿದ್ಲ ಆಕೆ. ಆಕಿ ಗಂಡ ಕೇಳ್ತಾನಲ್ಲ, ಅವ 10 ಹೇಳಿದ್ರೆ ನಾ 20 ಹೇಳ್ತೀನಿ, ನಾ 20 ಶ್ಲೋಕ ಹೇಳಿದ್ರೆ ಅವ 10 ಹೇಳ್ತಾನ, ನೀ ನನಗೆ ಸೋತೆ ಅಂತ ಹೆಂಗ್ ಡಿಕ್ಲೇರ್ ಮಾಡಿ ಡಿಸಿಷನ್ ಕೊಟ್ಟಿ? ಅವಾಗ ಉಭಯ ಭಾರತಿ ಎಷ್ಟು ಆಕೆಯ ಮತಿ ಸೂಕ್ಷ್ಮ, ಜ್ಞಾನ ಅಂದ್ರೆ ಇದಕ್ಕಂತಾರ. ಆಕೆ ಹೇಳ್ತಾಳ, ನೋಡು, ನಿಮಗಿಬ್ಬರಿಗೆ ಚರ್ಚಾಕೂಟಕ್ಕೆ ಕೂಡಿಸುವುದಕ್ಕೆ ಮುಂಚೆ ಇಬ್ಬರು ಕೊರಳೊಳಗೆ, ನಿನ್ನ ಕೊರಳಾಗೊಂದು ಸರ, ಅವನು ಕೊರಳಾಗೊಂದು ಸರ ಹಾಕಿದ್ದೆ. ನೀವು ನೋ ಡೌಟ್ ಇಬ್ರು ಜ್ಞಾನದಲ್ಲಿ ಸಮನಾಗಿ ಅದಿರಿ, ಪ್ರಶ್ನೆ ಇಲ್ಲ. ನಿನಗ ಸೋಲಾತು ಅಂತ ನಾ ಹೆಂಗ್ ಡಿಸಿಷನ್ ಕೊಟ್ಟೆ ಅಂದ್ರ, ಇಬ್ಬರಿಗೆ ಸರ ಹಾಕಿನಲ್ಲ, ಈ ವಾದ ಪ್ರತಿವಾದದೊಳಗ ಶಂಕರರ ಮಾತುಗಳಿಗೆ, ಶಂಕರರ ಶ್ಲೋಕದೊಳಗ ನಿನ್ನ ಮನಸ್ಸಿನೊಳಗ ಕೋಪ ಬಂದು ನಿನ್ನ ದೇಹ ಬಿಸಿಯಾಗಿ, ನಿನ್ನ ಕೋಪದ ತಾಪಕ್ಕ ಬಿಸಿಯಾದ ದೇಹಕ್ಕ ಹಾಕಿದ ಹೂವಿನ ಸರ ಬಾಡತಲ್ಲ, ಕೋಪ ಬಂದಿದ್ದಕ್ಕೆ ಲಾಸ್ಟ್ the debate ಅಂತ.
ಸುಮ್ಮನೆ just a small breath of an anger made him to lose the debate. ಇದು ಗೊತ್ತಿರಬೇಕು ಮನುಷ್ಯಾಗ. ಹಿಂದ ಒಂದು ಸಣ್ಣ ಬಿಸಿ ಕೋಪದ ತಾಪದ ಉಸಿರಿತ್ತಲ್ಲ, ಅದು ಒಂದು ಡಿಬೇಟ್ ಚರ್ಚೆಯನ್ನೇ ಸೋಲಿಸಿತ್ತು. ಒಂದು ಸಣ್ಣ ಕೋಪ ಬಂತು ಅಂದ್ರೆ ನಮ್ಮ ಸಂಸಾರದೊಳಗೆ ನಮಗೂ ಸೋಲಿಸ್ತೈತಿ ಅನ್ನೋದು ಗೊತ್ತಿರ್ಬೇಕು ನಮಗಷ್ಟೇ. ಕೋಪ ಅಷ್ಟು ಕೆಟ್ಟದ್ದು ಇರ್ಬೇಕಷ್ಟ, ಕೆಟ್ಟದ್ದು ಇರಬಾರ್ದಂತಲ್ಲ, ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಈಗ ತಾಯಿ ಇರ್ತಾಳ ಮನ್ಯಾಗ, ತಾಯಿ ಸಣ್ಣ ಒಂದು 2-3 ವರ್ಷದ ಮಗುವಿಗೆ ಮನ್ಯಾಗ ಕುಂದಿರ್ಸಿ ಎಲ್ಲೋ ಮಗ್ಗಲ್ ಮನೆಗೆ ಹೋಗಿರ್ತಾಳ. ಹೋಗಿ ಬರೋದ್ರೊಳಗೆ ಹುಡುಗ ಏನ್ ಮಾಡ್ತಿರ್ತೈತಿ ಅಂದ್ರೆ ಸಿಟ್ಟಿಗೆ ಬಂದಿರ್ತೈತಿ. ತಾಯಿ ಅದಕ್ಕೊಂದಿಷ್ಟ ಹಾಲು ಹಾಕಿ ಒಂದು ನಿಪ್ಪಲ್ಲಿಟ್ಟು ಒಂದು ಬಾಟ್ಲಿ ಕೊಡ್ತಾಳ. ಅದು ಹುಡುಗ ಕಾಲ್ಲೆ ಒದಿತೈತಿ. ಅವಾಗ ಮತ್ತಿಷ್ಟು ಸಂತೋಷ, ಮತ್ತೆ ಸರಸ್ತಾಳ. ಮಗ ಮತ್ತೆ ಕಾಲ್ಲೆ ಒದಿತೈತಿ, ಮತ್ತೆ ಸರಸ್ತಾಳ, ಗಲ್ಲ ಚಿವುಡ್ತಾಳ, ಅದು ಹಿಂಗ ಒದಿತೈತಿ. ಮಗುವಿನ ಕೋಪ, ಮಗುವಿಗೆ ಕೋಪ ಆಗೈತಿ ಇಲ್ಲಂತಲ್ಲ, ತಾಯಿಗೆ ಸಂತೋಷ ಕೊಟ್ಟೈತಿ. ಕೋಪ ಸಂತೋಷ ಕೊಡುವಂಥ ಕೋಪ ಇದ್ರೆ ಇದಕ್ಕೆ ಯಾವ ಕೋಪ ಅನ್ನಬೇಡ ಹೇಳಿ. ಹೀಗಿರ್ಬೇಕು ಕೋಪ ಅಷ್ಟ. ಮನ್ಯಾಗ ಗಂಡ ಹೆಂಡತಿ ಸಂಸಾರ ಅಂದ ಮೇಲೆ ಸ್ವಲ್ಪ ಆಗತಿರ್ತೈತಿ, ಇಲ್ಲಂತಲ್ಲ. ಕೋಪ ಮಾಡ್ಕೊಂಡಿರ್ಬೇಕು, ಅಡಿಗೆ ಮಾಡೋದು ಬಿಟ್ಟಿರ್ಬಾರ್ದು ಅಷ್ಟನ್ನ ಹೇಳು. ಮಾಡ್ಕೊಂಡಿರ್ಬೇಕು, ತಾಪ ಜಗಳ ಆಡಿರ್ಬೇಕು, ಆಡಬೇಡ ಅಂದ್ರೆ ನಡೆಯುವುದಿಲ್ಲ. ಹಂಗ ಸಂಸಾರ ಅಂದ ಮೇಲೆ ಹೆಚ್ಚು ಕಡಿಮೆ ಆಗಿರ್ತಾವ. ಸಂಸಾರ ಸುಖ ಇರ್ಬೇಕಂದ್ರ ಕೋಪ ಮಾಡ್ಕೊಂಡಿರ್ಬೇಕು, ಮಾತು ಬಿಟ್ಟಿರ್ಬೇಕು, ಅಡಿಗೆ ಮಾಡೋದು ಬಿಟ್ಟಿರಬಾರ್ದು. ಮನ್ಯಾಗ ಯಜಮಾನ ಬಂದ ಕೂಡಲೇ ನೀವು ಮಾತಾಡೋದು ಬೇಡ, ಮಗನಿಗೆ ಹೇಳ್ತಿರ್ಬೇಕು, ಈಗ ನಿಮ್ಮ ಅಪ್ಪ ಉಣ್ಣಂತ ಹೇಳಿ, ನಿಮ್ಮ ಅಪ್ಪ ಉಣ್ಣ ಮಠ ನಾವು ಉಣ್ಣೋದಿಲ್ಲ ಅಂತ ಹೇಳ್ತಿರ್ಬೇಕು. ಹಂಗ ಅವ ಅಂತಿರ್ಬೇಕು, ಈಗ ನಿಮ್ಮವ್ವ ಸ್ವಲ್ಪ ಜಗಳ ಆಡ್ಯಾಳ, ಆಕೆಗೆ ಮೊದಲು ಉಣ್ಣಂತ ಹೇಳ, ಆಕೆ ಉಣ್ಣ ಮಠ ನಾ ಉಣ್ಣೋದಿಲ್ಲ ಅಂತ ಅವ ಅಂತಿರ್ಬೇಕು. ಕೋಪ ಐತಿ, ಮನ್ಯಾಗ ಪ್ರೀತಿ ತುಂಬೈತಿ, ಇದು ಸಂಸಾರ ಅಷ್ಟೇ. ಹಿಂಗ ಬದುಕೋದಷ್ಟೆ. ಇರಬಾರ್ದಂತಲ್ಲ, ಇರಬೇಕು, ಮಗುವಿನ ಪ್ರೇಮ ಇದ್ದಂಗಿರ್ಬೇಕಷ್ಟೆ. ಒಂದು ದೇಹ ಪ್ರಸನ್ನತ, ಇನ್ನೊಂದು ಮನಃಪ್ರಸನ್ನತ. ಮನದ ಪ್ರಸನ್ನತೆ ಇರಬೇಕಲ್ಲ. ಈಗೊಂದು ಟ್ರಿಜರಿ ತಂದಿರ್ತೀರಿ ನೀವು. ಟ್ರಿಜರಿ ತಂದಾಗ ಟ್ರಿಜರಿ ಒಳಗೆ ಏನ್ ಇಟ್ಟಿರ್ತೀರಿ ಹೇಳ್ರಿ? ಕಿಮ್ಮತ್ತಿನ ಸಾಮಾನು ಇಟ್ಟಿರ್ತೀರಿಲ್ಲ, ಬಂಗಾರ, ಬೆಳ್ಳಿ, ರೇಷ್ಮೆ ಬಟ್ಟೆ, ಇಂಥ ಕಿಮ್ಮತ್ತಿನ ಸಾಮಾನು ಇಟ್ಟಿರ್ತೀರಿ. ಯಾರೂ ಅದ್ರೊಳಗೆ ಕಸಬರಿಗೆ ಮಸಿಯರಿ ಬಿಡುವುದಿಲ್ಲ. ಹಂಗ ಈ ದೇಹ ಅನ್ನೋದು, ಮನಸ್ಸನ್ನೋದು ದೇವರು ಕೊಟ್ಟ ಒಂದು ಕಿಮ್ಮತ್ತಿನ ತ್ರಜುರಿ ಇದ್ದಂಗ. ಇದರೊಳಗೆ ಕಾಯಕ, ದಾಸೋಹ, ಕರುಣೆ, ಪ್ರೇಮ ಅನ್ನುವಂಥ ಗುಣ ಇತ್ತು ಅಂದ್ರ ಕಿಮ್ಮತ್ತಿನ ತ್ರಜುರಿಯೊಳಗ ಕಿಮ್ಮತ್ತಿನ ಸಾಮಾನು ಇಟ್ಟಂಗ. ಮತ್ತೆ ಬೆಳಿಗ್ಗೆ ಕತ್ತಲಾದ ಕೂಡಲೇ ಯಾರ ಮನೆ ಮೇಲಾರ ಲಿಂಬೆ ಹಣ್ಣು ಒಗಿಬೇಕಂತಿತ್ತಂದ್ರೆ ಕಿಮ್ಮತ್ತಿನ ತ್ರಜುರಿಯೊಳಗ ಕಸಬರಿಗಿಟ್ಟಂಗ ಅಷ್ಟ. ಇದು ಒಳ್ಳೆಯ ಗುಣಗಳು, ಒಳ್ಳೆಯ ಭಾವನೆಗಳು ನಮ್ಮಲ್ಲಿ ಇರಬೇಕಷ್ಟೆ. ಒಂದು ದೇಹ ಪ್ರಸನ್ನತ, ಮನಃಪ್ರಸನ್ನತ, ಮೂರನೇದ್ದು ಆತ್ಮ ಪ್ರಸನ್ನತ ಇರಬೇಕು. ಆತ್ಮ ಪ್ರಸನ್ನತ ಅಂದ್ರ ಇಡೀ ಮನುಷ್ಯನ ಮೂಲ ಬಯಕೆ ಏನು ಅಂದ್ರ, ಮನುಷ್ಯನ ಮೂಲ ಬಯಕೆ ಏನು ಅಂದ್ರ ಅವನಿಚ್ಛೆ ಸುಖವನ್ನು ಹುಡುಕಬೇಕನ್ನೋದಷ್ಟ. ಸುಖ ಎಲ್ಲೈತಿ ಹೇಳಿ? ಸುಖ ಎಲ್ಲರೂ ಬಯಸ್ತೀವೇ ಇಲ್ಲೋ? ಸುಖ ಎಲ್ಲಿ ಹುಡುಕಕತ್ತೀವಿ ಅಂದ್ರೆ we are searching happiness in a wrong places. ನಾವು ಸುಖ ಎಲ್ಲೈತಿ ಅಂದ್ರೆ ಈ ವಸ್ತುಗಳಲ್ಲಿ ಸುಖ ಐತಿ ಅಂತ ಹುಡುಕಾಡಕತ್ತೀವಿ. ನಮಗೆ ಯಾಕೆ ದುಃಖ ಆಗೈತಿ ಅಂದ್ರ ನಾವು ನನ್ನ ಒಳಗೆ ಬಿಟ್ಟು ಅನ್ಯ ವಿಷಯಗಳಲ್ಲಿ, ಅನಾತ್ಮ ವಿಷಯಗಳಲ್ಲಿ ನಾವು ಸುಖ ಹುಡುಕಾಕತ್ತೀವಿ. ನಮಗೆ ದುಃಖ ಆಗಿದ್ದ ಎದಕ್ಕಂದ್ರ ವಿಷಯ ವಸ್ತುಗಳಲ್ಲಿಯೇ ಸುಖ ಐತಿ ಅಂತ ಹುಡುಕಾಕತ್ತೀವಿ. ಈಗ ನೀವು ನೋಡಿ, ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮ್ಗೆ. ಈಗ ಒಂದು 3 ಜನ ಹುಡುಗರಿದ್ರ ಅಂತ ತಿಳ್ಕೊಳ್ಳಿ. ಒಂದು ಇದಕ್ಕೆ ಹೋಗ್ತಾರ, ಅವ್ರು ಎಲ್ಲಿಗೆ ಹೋಗಿರ್ತಾರ? ಒಂದು ನದಿ ತೀರಕ್ಕೆ ಹೋಗ್ತಾರ. ಅಲ್ಲಿ ನದಿ ಹರಿಯಾಕತ್ತೈತಿ, ಚಂದ್ರಂ ಬಿದ್ದಾನ, ಚಂದ್ರ ಬಿದ್ದಾನ, ನದಿ ಹರಿಯಾಕತ್ತೈತಿ. ತಮಗೆ ಏನು ಬೇಕು ಭಕ್ಷ್ಯ ಭೋಜ್ಯಗಳು ಎಲ್ಲ ಅದಾವ, ಊಟಕ್ಕೆ ಕುಂತಾರ. ಆರಾಮ ಅವ್ರಿಗೆ ಅನಿಸ್ತು, ಇಷ್ಟು ಸಂತೋಷವಾಗಿ ನಾವು ಯಾವಾಗೂ ಇಲ್ಲಿ ನೋಡು ಅಂತ. ಏನೈತಿ, ಚಂದ್ರದಾನ, ಬೆಳದಿಂಗಳ ಬೆಳಕೈತಿ, ನದಿ ಹರಿಯಾಕತ್ತೈತಿ, ತಮಗ್ ಬೇಕಾದದ್ದು ಊಟಕ್ಕೈತಿ, ಎಲ್ಲ ಐತಿ, ಇಷ್ಟು ಸಂತೋಷ ಯಾವಾಗೂ ಇಲ್ಲ ಅಂತಂತಿದ್ರು. ಅವ್ರ ಸ್ನೇಹಿತ ಒಬ್ಬ ಫೋನ್ ಮಾಡಿ ಹೇಳದ್ನಂತ. ಏನ್ ಹೇಳ್ದ? ನಿನ್ ರಿಸಲ್ಟ್ ಫೇಲ್ ಆಗೈತಿ ನೋಡಂದವ್. ಹೋತಿಲ್ಲ ಸಂತೋಷ. ಮತ್ತು ವಸ್ತುಗಳಲ್ಲೇ ಸಂತೋಷ ಇದ್ರ ಮತ್ತ ಅವು ಅಷ್ಟು ಇದ್ದು ಅಲ್ಲ ಸುಖವಾಗಿರ್ಬೇಕಾಗಿತ್ತಲ್ಲ, ಅದು ಯಾಕಾಗ್ಲಿಲ್ಲ? ಒಬ್ಬ ಹುಡುಗಿದ್ನಂತ, ಆ ಹುಡುಗಗೆ ಹೇಳ್ದ, ಈಗ ನಮ್ಮ ಅಪ್ಪನ ಜೊತೆ ಇರ್ತೀನಿ, ನಂದು ಒಂದ ಸಬ್ಜೆಕ್ಟ್ ಫೇಲ್ ಆದ್ರ ಗುಡ್ ಮಾರ್ನಿಂಗ್ ಟು you ಅಂತ ಹೇಳು, 2 ಸಬ್ಜೆಕ್ಟ್ ಫೇಲ್ ಆದ್ರ good morning to you and your dad, ನಿನಗ ನಿಮ್ಮ ಅಪ್ಪಗಂತ ಹೇಳು ಅಂದ. ಅದು ಮೆಸೇಜ್ ಬಂತಂತ ಒಂದು ತಾಸು ಬಿಟ್ಟು, good morning to you, your dad and your whole family, ಅಷ್ಟು ಸಬ್ಜೆಕ್ಟ್ ಹೋಗಿ ಹೋಗಿ ನಿನ್ನ ಹೊಸು ಹೋಗ್ಯಾವ ಆ ಕಡೆ. <laughs> ಅಂದ್ರೆ ಸಂತೋಷ ಅನ್ನೋದು ವಸ್ತುಗಳಲ್ಲಿ ಹುಡುಕ್ತೀವಿ. ಈಗ ನೀವು ನೋಡ್ರಿ, ನಮಗ್ ಗದಗಿನ ಮಿರ್ಚಿ ಮಂಡಳ ಅಂದ್ರೆ ಭಾರಿ ಇಷ್ಟ ರೀ ಅಂತ ನಿಮಗ ಅನಿಸ್ತಿತ್ತು ಅಂದ್ರ, ನಿನಗೆ ಮಿರ್ಚಿ ತಿಂದ್ರೆ ಭಾರಿ ಸುಖ ಆಗ್ತೈತಿ ಅಂದ್ರ 4 ಮಿರ್ಚಿ ತಿನ್ರಿ ನೀವು, ಸುಖ ಆಗತ್ತೆ ಹೌದಲ್ಲ, ಇಷ್ಟ ನಿಮಗದು. 4 ಮಿರ್ಚಿ ತಿಂದ್ರ ಸುಖ ಆಗ್ತಿದ್ರ 40 ಮಿರ್ಚಿ ತಿಂದ್ರೆ ಜಾಸ್ತಿ ಆಗಬೇಕಲ್ಲ, ಒಲ್ಲೆ ಅಂತ ಯಾಕಂತೀರ ಹಂಗಿದ್ರ, ಹೌದಲ್ಲ? 4 ಮಿರ್ಚಿ ತಿಂದ್ರೆ ಸುಖ ಆಗ್ತಿತ್ತು ಅಂದ್ರೆ 40 ಮಿರ್ಚಿ ತಿಂದ್ರೆ ಸುಖ ಆಗಬೇಕಲ್ಲ. ಸುಖ ಎಲ್ಲೈತಿ? ಒಮ್ಮೆ ಮಿರ್ಚಿ ತಂದಾಗ ಸುಖ ಐತೆ ಅಂತಂದು ತಿಂದಿ, ಒಮ್ಮೆ ಸರಸದಾಗ ಸುಖ ಆಗೈತಿ. ಮತ್ತು ಮಿರ್ಚಿ ತಿಂದ್ರೆ ಹೊಟ್ಟೆಗಿಟ್ಕೊಂಡಾಗ ಕೂಡ್ಬೇಕಾಗಿತ್ತು, ಹೊರಗಡೆನೆ ಹೋಗ್ಬಾರ್ದಾಗಿತ್ತು. ಮತ್ತು ತಿಂದಾಗ ಸುಖ, ಒಮ್ಮೆ ತಿಂದಾಗ ಸುಖ ಆಗೈತಿ, ಒಮ್ಮೆ ಅದನ್ನು ಹೊರಗೆ ಕಳಿಸ್ದಾಗ ಸುಖ ಆಗೈತಿ. ಸುಖ ಅನ್ನುವುದು ಎಲ್ಲೈತಿ ಹೇಳ್ರಿ? ಈಗ ನೀವು ನನಗ ಒಂದು ದೊಡ್ಡ ಸರ ಹಾಕಿದ್ರಿ ಅಂತೇಳಿರಿ, ಒಂದು ದೊಡ್ಡ ಶಾಲ್ ಹಾಕಿದ್ರೆ ನಮಗನಸು ಏನು ಖುಷಿಯಪ್ಪ, ಎಂಥ ಭಕ್ತರು, ಎಂಥ ದೊಡ್ಡ ಶಾಲ್ ಹಾಕಿದ್ರು, ಎಂಥ ಸರ, ಖುಷಿ ಆಗುತ್ತಾ ಇಲ್ಲ? ಮತ್ತೆ ಇಷ್ಟು ಖುಷಿ ಆಗಿತ್ತು ಅಂದ್ರೆ ಹಿಂಗ ಶಾಲ್ ಹಾಕೊಂಡ ಹೋಗ್ಬೇಕು, ಬಾತ್ರೂಮ್ನಾಗ ಹೋದ್ರು ಹಾಕೋಬೇಕು, ಮಕ್ಕೊಂಡ್ರು ತೆಗೆಯಬಾರ್ದಲ್ಲ ಅದನ್ನ. ಸುಖ ಖಾಯಮ ಉಳಿತಿ, ತೆಗೆದು ಯಾಕಂತದನ್ನ ಹೊರಗೆ ಹೋದ ತಕ್ಷಣ ಇಳಿದು ಒಗತೀವಿ ಇಲ್ಲ ಅದನ್ನ. ಮತ್ತು ಒಮ್ಮೆ ಹಾಕೊಂಡಾಗ ಸುಖ ಆಗೈತಿ, ಒಮ್ಮೆ ಅದನ್ನ ತೆಗೆದಾಗ ಸುಖ ಐತಿ. ಸುಖ ಎಲ್ಲೈತಿ ಹೇಳ್ರಿ? ಸುಖ ಇದೇ ವಸ್ತುವಿನಲ್ಲಿ ಐತೆ ಅಂತ ಗ್ಯಾರಂಟಿ ಎಲ್ಲಿ? ಈಗ ನೀವು ಸುಖ ಬೇಕಂತ ಮದುವೆ ಆಗಿರಿ, ಹೌದಲ್ಲ? ನೀವು ಅವಾಗಿಂದ ಫೋಟೋ ನೋಡ್ರಿ, ಈಗಿನ ಫೋಟೋ ನೋಡ್ಕೊರಿ ನೀವು. ಅವಾಗ ಏನ್ ಇಬ್ರು ಒಟ್ಟ ಈ ಕಡೆ ಇರ್ತಿದ್ದಿಲ್ಲ, ಕೂಡಿ ಬಿಟ್ಟ ಇರ್ತಿದ್ದಿಲ್ಲ. ಈಗ ಒಂದ್ ಆ ಕಡೆ ಕುಂತೈತಿ, ಒಂದ್ ಈ ಕಡೆ ಕುಂತೈತಿ. ಇದು ಖಾಯಂ ಹೆಂಗ ಇಡುವಪ್ಪ ದೇವ್ರ, ಎಷ್ಟ್ ಆರಾಮ ಐತಿದ್ರ ಸರ್, ತಂಟೆನೆ ಬೇಡ ಅನಿಸೋದಿಲ್ಲ. ಸುಖ ಎಲ್ಲೈತಿ? ಅವಾಗ ನೋಡಿದ್ರೆ ಮಜಾ ಇತ್ತು, ಈಗ ನೋಡಿದ್ರೆ ಎಷ್ಟು ಮಜಾ ಐತಿ. ಅವಾಗ ಏನ್ ನಿಮ್ ಫೋಟೋ ನೋಡಿದ್ ಬಿಟ್ರೆ ಒಂದ ಕೊಕ್ಕೋ ಕೋಲಾ ಬಾಟ್ಲಿ ಒಂದು ಸ್ಟ್ರಾ ಎರಡಿದ್ದು ಅವಾಗ. ಏನು ಫೋಟೋ ತೆಗೆದ್ ನೋಡ್ರಿ ಅವಾಗಿನ್ನು, ಇವಾಗ ನೋಡಿದ್ರೆ 36 ಆಗ್ಯಾವ ಈಗ. ಯಪ್ಪ ಇದನ್ನ ಕಟ್ಕೊಂಡೆ ನನಗೆ ಸುಖ ಕೊಟ್ಟು ಬಂದಿಲ್ಲ ನೋಡಂತಿರ್ತಾರೆ. ಮತ್ತ ಅವಾಗ ಸುಖ ಇತ್ತಂದ್ರೆ ಈಗ ಡೈವರ್ಸ್ ಯಾಕಾತದು? ಅಂದ್ರೆ ಸುಖ ಅನ್ನೋದು ಎಲ್ಲದ? ಸುಖ ಅನ್ನೋದು ವಸ್ತುಗಳಲ್ಲೇ ಐತೇನು? ಈಗ ನೀವು ನೋಡ್ರಿ, ಸುಖ ಅನ್ನೋದು ವಸ್ತುಗಳಲ್ಲೇ ಇದ್ರ ನಿದ್ದೆ ಮಾಡ್ತೀರಿಲ್ಲ ಈಗ ನೀವು. ನಿದ್ದೆ ಹತ್ತದಾಗ ನಿಮಗೇನು ಕಾರ್ ಐತೋ, ಬಂಗ್ಲಾ ಐತೋ, ಏನ್ ಸಾಮಾನ್ ಅದಾವೋ, ಎದ್ದು ಕೂಡ್ಲೆ ಅಂತಿರಲಿಲ್ಲ ಸುಖವಾಗಿ ನಿದ್ರೆ ಮಾಡ್ದೆ ನೋಡಿ ಅಂತ. ಅಂದ್ರ ಸುಮ್ಮನೆ ಒಂದು ಸಣ್ಣ ಎಕ್ಸಾಂಪಲ್ ಏನು ಅಂದ್ರ, ವಸ್ತುಗಳಿಲ್ಲದೆಯೂ ನಾನು ಸುಖವಾಗಿರಬಹುದು ಅನ್ನೋದಕ್ಕೆ ನಿದ್ರೆಯೇ ಒಂದು ಎಕ್ಸಾಂಪಲ್ ಮನುಷ್ಯನಿಗೆ. ಆಮೇಲೆ ಮನುಷ್ಯನಿಗೆ ಸುಖ ಎಲ್ಲೈತಿ ಅಂದ್ರ, ಈ ಸುಖದ ಸರ್ಚ್ ಏನೈತಲ್ಲ ಭಾರಿ ಇಂಟ್ರೆಸ್ಟಿಂಗ್ ಐತಿ. ಸುಖದ ಸರ್ಚ್ ಏನೈತಿ, ಮನುಷ್ಯಗ ಸುಖ ಬಯಸ್ತಾನಲ್ಲ, ಸುಖ ಅನ್ನೋದು ಎಲ್ಲೈತಿ, ಸುಖ ಯಾವಾಗ ಸಿಗ್ತೈತಿ ಅಂದ್ರ, ಈ ಮನುಷ್ಯನ ಪ್ರೀತಿ ಏನೈತಲ್ಲ, it is being changed from an object to object. ವಸ್ತುವಿನಿಂದ ವಸ್ತುವಿಗೆ ಮನುಷ್ಯನ ಪ್ರೇಮ ಸುಖದ ಅಪೇಕ್ಷೆ ಬದಲಾಕೊಂತ ಹೋಗ್ತೈತಿ. ಸುಖ ಕೊನೆಗೆ ಎಲ್ಲಿ ಉಳಿತೈತಿ ಅಂದ್ರ, ಈಗ ನೀವು ನೋಡಿ, ಒಬ್ಬ ಶ್ರೀಮಂತ ಇರ್ತಾನ. ಶ್ರೀಮಂತನಿಗೆ ಏನ್ ಅನಸ್ತೈತಿ ಅಂದ್ರೆ, ದುಡ್ಡು ಗಳಿಸೋದು ದುಡ್ಡಿನೊಳಗೆ ಸುಖ ಐತಿ ಅಂತ ಶ್ರೀಮಂತ ಅಂತಾನ, ಹೌದಲ್ಲ? ಬಹಳ ದುಡ್ಡು ಐತ್ರಿ, ದುಡ್ಡಿದ್ರೆ ಸುಖವಾಗಿರ್ತೀವಿ ನೋಡ್ರಿ ನಾವು ಅಂತ ದುಡ್ಡು ಗಳಿಸ್ದಾತ್. ಮಗನಿಗೇನೋ ಹೋಗುವಾಗ ರೋಡ್ನ್ಯಾಗ ಒಂದು ಗಾಡಿ ಲಾರಿ ಹೊಡೆದು ಆಕ್ಸಿಡೆಂಟ್ ಆಗಿ ICUದಾಗ ಹಾಕಿದ್ರು. ಡಾಕ್ಟರ್ ಹತ್ರ ಹೋದ. ಹೋಗಿ ಡಾಕ್ಟರ್ಗೆ ಏನ್ ಹೇಳ್ತಾನೆ ನೋಡ್ರಿ ಸರ, ನಾ ಏನ್ ಎಷ್ಟು ಕಷ್ಟಪಟ್ಟು ದುಡ್ಡು ಗಳಿಸಿ ದುಡ್ದಿನಲ್ಲ, ಅದು ಅಷ್ಟು ಹೋಗಲ್ಲ, ನನ್ನ ಮಗ ಉಳಿದ್ರೆ ಸಾಕು ಅನ್ನೋದಿಲ್ಲ. ಅಂದ್ರೆ ದುಡ್ಡಿನ ಮೇಲೆ ಪ್ರೀತಿ ಇತ್ತು ಮೊದಲು, ದುಡ್ಡಿದ್ರೆ ಸುಖ ಇರ್ತೈತೆ ಅಂದ, ಈಗ ಮಗ ಉಳಿದ್ರೆ ಸುಖ ಇತ್ತು ಅಂದ್ರೆ ದುಡ್ಡಿನ ಮೇಲಿನ ಪ್ರೀತಿ ಮಗನ ಮೇಲೆ ಬಂತು. ಮಗ ಉಳ್ದ, ಮದುವೆ ಮಾಡ್ದ, ದೊಡ್ಡವಾದ, ಮುಂದೆ ಸೊಸಿ ಬಂದ್ಲು. ಸೊಸಿ ಬಂದ ಕೂಡಲೇ ಏನಂತಾನವಾಗ, ಸೊಸಿ ಬಂದ ಕೂಡಲೇ ಮಗ ಅಂದ, ನನ್ನ ಆಸ್ತಿ ನನಗೆ ಕೊಡು, ಬೇಕು, ನಾವು ಹೊರಗೆ ಹೋಗ್ತೀವಿ ಅಂದ. ಅವಾಗ ಏನಂದಿವ ಅಪ್ಪ, ಏ ನಿನಗೆ ಕೊಟ್ಟು ಅಷ್ಟು ಏನು ಮಾಡ್ಲಿ, ನಾನು ಆರಾಮಿರಕ್ ಬೇಕಲ್ಲ ಅಂತ ತಾನು ಉಳಿಸ್ಕೊಂಡಿಲ್ಲ ಅವಾಗ. ಅಂದ್ರ ಮೊದಲು ಪ್ರೀತಿಯಲ್ಲಿತ್ತು ದುಡ್ಡಿನ ಮೇಲಿತ್ತು, ದುಡ್ಡಿನ ಮೇಲಿನ ಪ್ರೀತಿ ಮಗನ ಮೇಲೆ ಬಂತು. ಮಗ ಆಸ್ತಿ ಕೇಳಕತ್ತು ಕೂಡಲೇ ನನಗೆ ಬೇಕಿಲ್ಲ, ನಾನು ಆರಾಮಿರ್ಬೇಕಲ್ಲ ಅಂತ. ಅಂದ್ರೆ ದುಡ್ಡಿನ ಮೇಲಿನ ಪ್ರೀತಿ ಹೋಗಿ ಮಗನ ಮೇಲ, ಮಗನ ಮೇಲಿನ ಪ್ರೀತಿ ಹೋಗಿ ತನ್ನ ಮೇಲೆ ಬಂತು. ವಿತ್ತಪ್ರಿಯ ವಿತ್ತಾತ್ ಪುತ್ರಪ್ರಿಯ ಪುತ್ರಾತ್ ಪಿಂಡಪ್ರಿಯ. ತನಗ ಬೇಕಲ್ಲಪ್ಪ ಅಂದ, ನಾ ಸುಖವಾಗಿ ಅಷ್ಟು ನಿನಗ ಕೊಟ್ರೆ ಏನು ಮಾಡ್ಬೇಕು, ನಾ ಸುಖವಾಗಿರ್ಬೇಕಂದ. ಮಗನಿಗೆ ಕೊಡ್ಲಾರ್ದಂಗ ನಾ ಕೊಡೋದಿಲ್ಲ, ಹೋಗಿ ಏನ್ ಮಾಡ್ಕೊಂತಿ ಮಾಡ್ಕೊ, ನಾ ಸುಖವಾಗಿರ್ಬೇಕು ಅಂದ. ಅವಾಗ ಉಂಡು ತಿಂದು ಅವಾಗ ಹೆಂಡತಿಗೆ ಹೇಳ್ದ, ಮುದುಕ್ ವಯಸ್ಸಾಗಿತ್ತು, ನಡಿ ಇವ್ ಏನು ಮಕ್ಕಳ ಮರಿ ಕಟ್ಕೊಂಡು ಇವಕ್ಕೆ ಏನು ಬೆಳೆಸಿದ್ರು ಏನು ಮಾಡಿದ್ರು ಏನು ಸುಖ ಕೊಡ್ಲಿಲ್ಲ, ನಡಿ ಡಾರ್ಜಿಲಿಂಗಿಗೆ ಹೋಗೋಣ ನಡಿ ಅಂದ. ಅವಾಗ ಮುದಿಕೆಂತೂ ಕಟಬಾಯಿ ಅವಾಗ ಡಾರ್ಜಿಲಿಂಗಿಗೆ ಕರ್ಕೊಂಡು ಹೋಗ್ಲಿಲ್ಲ. ಈಗ ಜ್ಯೋತಿರ್ಲಿಂಗ ನೋಡೋ ಟೈಮಿಗೆ ಏನ್ ಡಾರ್ಜಿಲಿಂಗಿಗೆ ಜ್ಯೋತಿರ್ಲಿಂಗಕ್ಕೆ ಹೋಗ ಬಿಟ್ಟು ಡಾರ್ಜಿಲಿಂಗಿಗೆ ಕರ್ಕೊಂಡು ಹೊಂಡೈತಿದ್ದೇನೆ. ಅಂದ್ರ ನನ್ನ ದೇಹ ಸುಖವಾಗಿರ್ಬೇಕು, ಇಂದ್ರಿಯಗಳು ಸುಖವಾಗಿರ್ಬೇಕಂತ ಬಂತು ನೋಡು. ಅಂದ್ರೆ ದೇಹದ ಮೇಲಿನ ಪ್ರೀತಿ, ನಾನು ನೋಡಿ ಸುಖ ಪಡಬೇಕು, ಅಡ್ಡಾಡಿ ಸುಖ ಪಡಬೇಕಂತ ಇಂದ್ರಿಯಗಳು ಸುಖ ಇದ್ರೆ ನಾನು ಸುಖವಾಗಿ ಅಂದ. ಕೊನೆಗೆ ಒಂದ್ ದಿವ್ಸ ಸೆಪ್ಟಿಕ್ ಆತು, ಸುಗರ್ ಆಗಿ ಗ್ಯಾಂಗ್ರೀನ್ ಆತು. ಗ್ಯಾಂಗ್ರೀನ್ ಆದ ಕೂಡಲೇ ಡಾಕ್ಟ್ರಿಗೆ ಹೇಳ್ದ, ನೋಡಿ ಸರ, ಕಾಲು ಹೋದ್ರ ಹೋಗಲಕ್ಕ, ಪ್ರಾಣ ಉಳಿಬೇಕು ಅಂದ. ಅಂದ್ರೆ ಇಂದ್ರಿಯಗಳ ಮ್ಯಾಲ ಪ್ರೇಮ ಹೋತು, ಪ್ರಾಣದ ಮ್ಯಾಲ ಪ್ರೇಮ ಬಂತು. ಪ್ರಾಣಪ್ರಿಯ. ಏನು ರೋಗ ಆಗಿ ಬಹಳ ಕಷ್ಟ ಆಗಿ ನೋವ ನೆರಳಾಟ ಆತು. ಕೊನೆಗೆ ಗುರುಗಳು ಮನೆಗೆ ಬಂದ್ರು, ಕೈ ಹಿಡದಂತಾನ, ಯಪ್ಪ ಈ ರೋಗ ರುಜಿನಿ ತೊಳೆಯೋದು ಬಳ್ಯೋದು ಇದು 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 ಸಹಿಸ್ಕೊಂಡಿರಕ್ಕಾಗೋದಿಲ್ಲ, ಈಗ ಈ ಪ್ರಾಣ ಹೋಗಲಿ, ನಾ ಸುಖವಾಗಿರ್ತೀನಿ ನೋಡು ಅಂದ. ಅವಾಗ ಒಮ್ಮೆ ಜೀವನ ಸುಖ ಕೊಟ್ಟು ಇವತ್ತು ಸಾವ ಸುಖ ಕೊಡಕತ್ತೈತಲ್ಲ, ಸುಖ ಎಲ್ಲಿದೆ ಅನ್ನೋದು ಮನುಷ್ಯನಿಗೆ ಗೊತ್ತಾಗುವಲ್ದಷ್ಟೆ. ಈ ಪ್ರಾಣ ಹೋದ್ರೆ ನಾನು ಸುಖವಾಗಿರುವೆ ಅಂತಂದೆಲ್ಲ, ಸುಖ ಅನ್ನೋದು ನಿನ್ನೊಳಗೈತಿ, ವಸ್ತುಗಳಲ್ಲಿಲ್ಲ ಅನ್ನುವುದೇ ಸತ್ಯ. ಇದನ್ನು ತಿಳ್ಕೊಬೇಕು ಮನುಷ್ಯ ಅಷ್ಟೆ. ಸುಮ್ಮ ಸುಖ ಅಂದ್ರೆ ಒಂದು ವಸ್ತುವಿನಿಂದ ಒಂದು ವಸ್ತುವಿಗೆ ಬದಲಾಕೋಂತ ಹೋಗ್ತಿರ್ತೈತೆ ಅಷ್ಟೆ. ಸುಖ ನನ್ನೊಳಗಿದೆ ಅನ್ನುವುದೇ ಸತ್ಯ. ಅದಕ್ಕೆ ಮನುಷ್ಯ ಇದು ಗೊತ್ತಿರಬೇಕು. ಒಂದು ಪಣತಿ, ಎಣ್ಣೆ, ಬತ್ತಿ, ಪಣತಿ, ಎಣ್ಣೆ, ಬತ್ತಿ ಇವು ಮೂರೂ ಇದ್ರ ಬೆಳಕ. ದೇಹ ಪ್ರಸನ್ನತ, ಮನ ಪ್ರಸನ್ನತ, ಆತ್ಮ ಪ್ರಸನ್ನತ ಇವು ಮೂರೂ ಇದ್ರ ಬದುಕು ಅನ್ನುವುದೇ ಸತ್ಯ.